Welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಥರ ಕುಚ್ಚಾಕೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಸ್ಯಾರೀಲಿ ಆಲ್ರೆಡಿ ಒಂದು ಕುಚ್ಚಿತ್ತು, ಅದನ್ನು ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಬಿಡಿಸಿಟ್ಕೊಂಡಾದಮೇಲೆ ಮೇಲ್ಗಡೆ ವೆಯ್ಟಿಗೆ ಅಂತ, ಗ್ರಿಪ್ಪಿಗೆ ಅಂತ ಒಂದು ವೆಯ್ಟ್ ಆಗಿರೋದೇನಾದರೂ ಇಟ್ಕೊಳ್ಬೇಕು. ಇಟ್ಕೊಂಡಾದಮೇಲೆ ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಬಿಡಿಸ್ಕೊಂಡು ಒಂದೊಂದೇ ನಾಟ್ ಹಾಕ್ಕೊಂಡು ಹೋಗಬೇಕು. ನಾಟ್ ಹೇಗೆ ಹಾಕೋದು ಅಂದರೆ, ಈ ಥರ saree ದಾರನ ಸ್ವಲ್ಪ ಸ್ವಲ್ಪನೇ ಬಿಡಿಸಿ ನೀಟಾಗಿ ತಗೊಳ್ಬೇಕು. ಈ ಥರ ತಗೊಂಡಾದಮೇಲೆ ಅದನ್ನು ಬೆರಳಿಗೆ ಈ ಥರ ಸುತ್ತಕೊಂಡು ಸೂಜಿನ ಒಳಗಡೆಯಿಂದ ತಗೊಂಡು ಆ ದಾರನ ಎಳ್ಕೊಳ್ಬೇಕು. ಮತ್ತು ಸೂಜಿ ಸಹಾಯದಿಂದನೇ ಆ ನಾಟ್ ಮಧ್ಯೆ ಸೂಜಿನ ಇಟ್ಟು ನಾಟ್ನ ಕರೆಕ್ಟ್ ಪ್ಲೇಸಿಗೆ ಸೆಟ್ ಮಾಡ್ಕೊಳ್ಬೇಕು. ಇದೇ ಥರ ಎಲ್ಲ ದಾರನೂ ಸ್ವಲ್ಪ ಸ್ವಲ್ಪ ತಗೊಂಡು ಸಿಂಗಲ್ ನಾಟ್ಗಳನ್ನ ಹಾಕ್ಕೊಂಡು ಹೋಗಬೇಕು. ಈ ಥರ ಸಿಂಗಲ್ ನಾಟ್ಗಳನ್ನ ಹಾಕ್ಕೊಂಡಾದಮೇಲೆ ಅದಾದಮೇಲೆ ಈ ಥರ ಒಂದರಿಂದ ಅರ್ಧ, ಇನ್ನೊಂದು ನಾಟಿಂದ ಅರ್ಧ ದಾರ ತಗೊಂಡು ಒಂದು ಸಿಂಗಲ್ not ಹಾಕ್ಕೊಳ್ಬೇಕು. ಸಿಂಗಲ್ not ಅದೇ ಥರ ಸೇಮ್ ಹಾಕ್ ಸೇಮ್ ಫಸ್ಟಿಗೆ ಹೇಗೆ ಹೇಳಿದೆ ಅದೇ ಥರ ಬೆರಳಿಗೆ ಸುತ್ತಕೊಂಡು ಸೂಜಿ ಹಾಕಿ ಎಳೆದು ನೀಟಾಗಿ ನಾಟ್ ಹಾಕ್ಕೊಳ್ಬೇಕು. ಈ ಥರನೇ ಎರಡೆರಡು ನಾಟಿಂದ ಅರ್ಧ ಅರ್ಧ ದಾರ ತಗೊಂಡು ಸಿಂಗಲ್ not ಹಾಕ್ಕೊಳ್ತಾ ಹೋಗಬೇಕು ಪೂರ್ತಿ saree. ಈ ಥರ ಒಂದೊಂದು ಟ್ರಯಾಂಗಲ್ ಶೇಪ್ ಆದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಎರಡೆರಡು ಟ್ರಯಾಂಗಲ್ಗೆ ಒಂದೊಂದು ನಾಟ್ ಹಾಕ್ಕೊಳ್ಬೇಕು. ಇವಾಗ ಅರ್ಧ ಅರ್ಧ ತಗೊಳ್ಳೋಕ್ಕಿಲ್ಲ, ಎರಡು ನಾಟಿಂದ ಪೂರ್ತಿ ದಾರ ತಗೊಂಡು ಎರಡೆರಡು ಟ್ರಯಾಂಗಲ್ ಶೇಪಿಗೆ ಒಂದೊಂದು ನಾಟ್ ಹಾಕ್ಕೊಳ್ಬೇಕು. ಇದೇ ಥರ ಪೂರ್ತಿ saree ಎರಡಕ್ಕೆ ಒಂದು ನಾಟ್, ಎರಡು ಎರಡು ಟ್ರಯಾಂಗಲ್ ಶೇಪಿಗೆ ಒಂದು ನಾಟ್ ಹಾಕ್ಕೊಂಡು ಹೋಗಿ ಹೋಗಬೇಕು. ಪೂರ್ತಿ saree ಈ ಥರ not hockey complete ಆದಮೇಲೆ ಆಲ್ರೆಡಿ ಬೇಬಿ ಕುಚ್ಚು ಹಾಕೋಕ್ಕೆ ಅಂತ ದಾರ ಸುತ್ತಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈ ಥರ ಬೇಬಿ ಕುಚ್ಚು ಹಾಕ್ಕೊಳ್ತಾ ಹೋಗಬೇಕು. ನಿಮಗೆ ಬೇಬಿ ಕುಚ್ಚು ಹೇಗೆ ಹಾಕೋದು ಅನ್ನೋ ವಿಡಿಯೋ ಬೇಕು ಅಂದರೆ ಪ್ರೀವಿಯಸ್ ವಿಡಿಯೋಸಲ್ಲಿ ಇದೆ, ಚೆಕ್ ಮಾಡ್ಕೊಳ್ಳಿ. ಬೇಬಿ ಕುಚ್ಚೆಲ್ಲ ಹಾಕೊಂಡಾದಮೇಲೆ ಫೈನಲ್ ಲುಕ್ ಈ ಥರ ಕಾಣಿಸುತ್ತೆ. ಈ ಕುಚ್ಚಿಗೆ ನಿಮಗೆ ಬೇಕು ಅಂದರೆ ಬೀಡ್ಸ್ ಸಹ ಆ್ಯಡ್ ಮಾಡ್ಕೊಳ್ಬೋದು. ನಿಮಗೆ ಬೇಬಿ ಕುಚ್ಚು ಬೇಡ ಅಂದರೆ ಹಾಗೇ ಬಿಡಲೂಬಹುದು. ಈ ಥರ ಕುಚ್ಚು ಹಾಕೋದ್ರಿಂದ saree ತುಂಬ ಚೆನ್ನಾಗಿ ಕಾಣಿಸುತ್ತೆ. Thank you for watching.